ಈ ವರ್ಷ Dakshina kannadaದಿಂದ ಹೋಗುವಂಥ ಎಲ್ಲ ಹಜ್ಜಾಜಿಗಳಿಗೆ ನಮ್ಮ ವ ಸ್ಟೇಟ್ ಹಜ್ ಕಮಿಟಿಯ ಅದ ಸದಸ್ಯರಾದಂತಹ ಅಶ್ರಫ್ ತಂಗಳವರ ನೇತೃತ್ವದಲ್ಲಿ ಇವತ್ತು ಯೆನಪೋಯ ಈ ಸ್ಕೂಲ್ನಲ್ಲಿ ವರ್ಷಂಪ್ರತಿ ನಡೆಯುವಂಥ ಈ ವ್ಯಾಕ್ಸಿನೇಷನ್ ಇವತ್ತಿಲ್ಲಿ ಆಯೋಜಿಸಿದ್ದಾರೆ. ಹಜ್ಜಿಗಳಿಗೆ ಹಜ್ಜಾಜಿಗಳಿಗೆ ಹೋಗುವಂಥ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ನೆರವೇರಿಸಿದ್ದಾರೆ. ಇದು ಮಾತ್ರ ಅಲ್ಲ, ಎಲ್ಲ ವರ್ಷ ಭಾಳಷ್ಟು ವರ್ಷಗಳಿಂದ ನಮ್ಮ ಯೆನಪೋಯ ಅಬ್ದುಲ್ಲಾ ಕುಂಞಿ ಅವರು ನಮ್ಮ ಈ ಹಜ್ಜಿಗೆ ಹೋಗುವಂಥ ಎಲ್ಲ ನೆ ಹಜ್ಜಾಜಿಗಳಿಗೆ ಇಲ್ಲಿ ವರ್ಷಂಪ್ರತಿ ಒಳ್ಳೆ ಉತ್ತಮವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಇಲ್ಲಿ ದೊರಕಿಸ್ತಾ ಇದ್ದಾರೆ. ಹಜ್ಜಿ ಹೋಗುವುದು ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಒಂದು ದೊಡ್ಡ ಕನಸು. ಆ ಕನಸು ಇವತ್ತು ಭಾಳಷ್ಟು ಜನರಿಗೆ ನನಸಾಗ್ತಾ ಇದೆ. ಆ ನನಸು ಅವರಿಗೆ ಪೂರ್ತಿಯಾಗಲಿ ಮತ್ತು ಅಲ್ಲಿ ಹಜ್ಜಿಗೆ ಹೋಗಿ ಬಂದು ಎಲ್ಲ ಅಲ್ಲಿಯ ಕಾರ್ಯಗಳನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲಿ ನೆರವೇರಿಸಿ ಇಲ್ಲಿ ಬರಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತಾ ಇದ್ದೇನೆ.
ಎರಡು ಸಾವಿರದ ಒಂಬತ್ತರಿಂದ ನಮ್ಮ ಬಜಪೆ ಅನ್ಸಾರ್ ಸ್ಕಾಲೆ ಶಾಲೆಯಿಂದ ನೇರವಾಗಿ ಮಕ್ಕಕ್ಕೆ ಕ್ಯಾಲಿಕಟ್ ಮುಖ ಮೂಲಕ ಪ್ರಯಾಣ ಬೆಳೆಸಿ ಸುಮಾರು ಹದಿನೇಳು ವರ್ಷಗಳಾಯಿತು. ನಾವು ಇಲ್ಲಿಂದ ಒಂದು ಕನಸು ಇತ್ತು, ಅಜ್ಜಿಗರಾಗಬೇಕು ಅಂತೇಳಿ. ಯಾವಾಗಲೂ ನಮಗೆ ಎಂಬರ್ಕೇಶನ್ ಪಾಯಿಂಟ್ ಸಿಗ್ತಾ ಇತ್ತು. ಆದರೆ ಅನಿವಾರ್ಯ ಕಾರಣದಿಂದ ಕೊರೋನಾ ಬಂದ ನಂತರ ನಮಗೆ ಕೊರೋನಾ ಇದರ ಎಂಬರ್ಕೇಶನ್ ಪಾಯಿಂಟ್ ಸಿಗಲಿಲ್ಲ. ಮುಖ್ಯವಾಗಿ ನಮಗೆ ಅಜ್ಜಿಗರು ಆದರೂ ಎಂಬರ್ಕೇಶನ್ ಪಾಯಿಂಟ್ ಸಿಕ್ಕುವುದು ಅತಿ ಅವಶ್ಯಕವಾಗಿದೆ. ಯಾಕಂದರೆ ಐದು ಡಿಸ್ಟಿಕ್ನವರು ಇದರಲ್ಲಿ ಒಳಗೊಳ್ಳುತ್ತಾರೆ ಈ ಎಂಬರ್ಕೇಶನ್ ಪಾಯಿಂಟ್ನಲ್ಲಿ.
ಇನಾಯತ್ನವರು ಜಾಗ ಕೊಟ್ಟದ್ದು ಒಂದೂವರೆ ಎಕರೆ ಮತ್ತು ಮೂವತ್ತು ಸೆನ್ಸ್ ಕೊಡ್ತಾ ಹೇಳಿದ್ ಕೊಡ್ತೇನೆಂದು ಹೇಳಿದ್ದಾರೆ. ಒಟ್ಟಿಗೆ ಒಂದು ಎಕರೆ ಎಂಬತ್ತು ಸೆನ್ಸ್ ಕೊಡ್ತಾ ಇದ್ದಾರೆ. ಅದರಲ್ಲಿ ನೂರ ಎಂಬತ್ತು ನೂರೈವತ್ತು ಸೆನ್ಸ್ ಈಗಾಗಲೇ ರಿಜಿಸ್ಟರ್ ಆಗಿದೆ. ಅದಕ್ಕೆ ಈಗ ಈಗಲೇ ಈ ತಿಂಗಳ ಬರುವ ತಿಂಗಳ ಮೇ ಹದಿನಾರಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ತೀರ್ಮಾನಿಸ್ತಾರೆ. ಸಿ ಎಂ ಬರ್ತಾರೆ ಅಂದೇಳಿ ಅಲ್ಲಿದ್ದು ಅದು ಅಲ್ಲಿದ್ದು ನಮ್ಮ ಹಜ್ಜಿ ಹಜ್ಜಿ ಬ ಹಜ್ಜಿ ಭವನಕ್ಕೆ ಶಂಕುಸ್ಥಾಪನೆ ನಡೀತದೆ. ಸರ್ಫರಾಜ್ರವರು ಹಜ್ಜಿ ಕಮಿಟಿಯವರು ತಿಳಿಸಿದ್ದಾರೆ. ಅದೇ ಪ್ರಕಾರ ನೀವೆಲ್ಲರೂ ಇದನ್ನು ಕೇಳಿದವರು ಆವತ್ತು ಹದಿನಾರು ತಾರೀಕಿಗೆ ನಾವು ಪೇಪರಲ್ಲಿ ಕೊಡ್ತಾ ಇದ್ದೇವೆ ಮತ್ತು ಎಷ್ಟು ಟೈಮಿಗೆ ಅದನ್ನು ನೆರವೇರಿಸ್ತಂತ ತಿಳಿಸ್ತಾ ಇದ್ದೇವೆ. ಶುಕ್ರವಾರವಾಗ್ತದೆ. ಎಲ್ಲರೂ ಬಂದು ಅದಕ್ಕೆ ಸಹಕರಿಸಬೇಕು ನಮ್ಮ ಬಜ್ಪೆಯಲ್ಲಿ.
ಈ ಹಜ್ ಭವನ ಇಲ್ಲಿ ಆದ ಮೇಲೆ ಇಲ್ಲಿಂದಲೇ ಎಲ್ಲರಿಗೂ ಹೋಗಲಿಕ್ಕೆ ಸೌಕರ್ಯಗಳಾಗ್ತದೆ. ಆ ಸೌಕರ್ಯಗಳು ನಮಗೆ ಹಜ್ಜಾಜಿಗಳು ಸಿಕ್ಕಿದರೆ ಅದು ಅವರಿಗೆ ಮಾತ್ರ ಅಲ್ಲ, ಅವರಲ್ಲಿ ಅವರೊಟ್ಟಿಗೆ ಹೋಗುವಂಥ ಸಂಬಂಧಿಕರಿಗೂ ಭಾಳ ಉಪಯೋಗ ಆಗ್ತದೆ. Bangalore ಇಗೆ ಹೋಗಿ ಅಲ್ಲಿ ಎರಡು ದಿವಸ ಇದ್ದು ಬರುವಂಥ ಕಷ್ಟಗಳನ್ನು ಇವತ್ತು ಪಡ್ತಾ ಇದ್ದಾರೆ. ಅದನ್ನು ನಮ್ಮ ಸರ್ಕಾರ ಮತ್ತು ನಮ್ಮ ಹಜ್ಜಿನ ಕಮಿಟಿಯ ಮುಖ್ಯವಾಗಿ ನಮ್ಮ ಸದಸ್ಯರಾದಂಥ ಅಶ್ರಫ್ ತಂಗಲ್ರವರು ಇಲ್ಲಿಯೇ ಎಂಬಾರ್ಕೇಶನ್ ಮಾಡುವಂತೆ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದಲ್ಲಿ ಮಾಡುವಂತೆ ಆಗಬೇಕು. ಮತ್ತು ಒಂದು ವರ್ಷದಲ್ಲಿ ನಮಗೆ ಬಿಲ್ಡಿಂಗ್ ಆಗಿ ಬರುವ ವರ್ಷದಲ್ಲಿ ಆ ಕಾರ್ಯಕ್ರಮ ಇಲ್ಲಿಯೇ ನಡೆಯುವಂತೆ ಆಗಬೇಕು.